ಎಲ್ಲಿಗೆ ನಮ್ಮ ಪಯಣ?
ಗುಡ್ ಮಾರ್ನಿಂಗ್ ಸ್ನೇಹಿತರೆ, ನಾವು ಹೊರಟಿರೋ ಜಾಗ ಬಂದ್ಬಿಟ್ಟು ಶ್ರೀ ರಾಘವೇಂದ್ರ ಸ್ವಾಮಿ ಕ್ಷೇತ್ರ ಮಂತ್ರಾಲಯ. ಎಲ್ಲರೂ ಕಾರಲ್ಲಿ ಸಪ್ಪು ಕೂತ್ಕೊಂಡಿದ್ರು, ನಮಗೂ ಬೇಜಾರಾಯಿತು. ಅದಕ್ಕೋಸ್ಕರ ಒಂದು ಹಾಡು ಹಾಕಿ ಕುಣಿಯೋಣ ಅಂತ ಹೇಳ್ದು. ನಮ್ಮ ಹುಡುಗರು ಕೇಳಬೇಕಾ, ಹಾಕೋಣ ಅಂತ ಹೇಳಿದರು. ಎಲ್ಲ ನಮ್ಮ ಮಕ್ಕ ನೋಡ್ತವೆ.
ಹಣ ಬಂದ, ಹಣ ಬಂದ, ಹಣ ಬಂದ.
ತಗೊಳಪ್ಪ ಈಗ.
ನೋಡಿ ಫ್ರೆಂಡ್ಸ್, ಮಂತ್ರಾಲಯಕ್ಕೆ ಬಂದಿದ್ದೀವಿ.
ರಶ್ ಏನಿಲ್ಲ.
ರಶ್ ಏನಿಲ್ಲ, ಮಳೆ ತುಂತುರು ಮಳೆ, ವೆದರ್ ಮಾತ್ರ ಸೂಪರ್ ಆಗಿದೆ.
ಪೀಸ್ಫುಲ್ ಆಗೈತೆ.
ಇವರು ಪವನ್ ಅಂತ.
ಪೀಸ್ಫುಲ್ ಆಗಿದೆ ಜಾಗ.
ತುಂಬ ಚೆನ್ನಾಗಿದೆ.
ನೋಡಿ ಎಷ್ಟು ಪ್ರಶಾಂತವಾಗಿದೆ. ಇಲ್ಲಿ ಕಾಲಿಟ್ಟ ಕ್ಷಣ ನೋಡಿ ನಮ್ಮ ಮನಸ್ಸು ಹಗುರವಾಯಿತು. ತುಂಬ ರಾಯರ ಅನುಗ್ರಹದಿಂದ. ಈಗ ಊಟಕ್ಕೆ ಹೋಗೋಣ. ಪ್ರಸಾದ ಅಂದಮೇಲೆ ಎಲ್ಲ ಕಡೆ ಚೆನ್ನಾಗಿರುತ್ತೆ. ಇಲ್ಲೂ ಮೊಸರನ್ನ ಮತ್ತು ಪೊಂಗಲ್ ಕೊಟ್ಟರು, ಸೂಪರಾಗಿತ್ತು.
ಉತ್ತಮವಾದ ಸುಮಾರು ದಿನ ಹೋಗ್ಬೇಕು ಹೋಗ್ಬೇಕು ಅಂದ್ಕೊಂಡು ಡ್ಯೂ ಆಗಿತ್ತು. ರಾಘವೇಂದ್ರ ಇವತ್ತು ಕರೆಸ್ಕೊಂಡಿದ್ದಾರೆ. ಹಾಯ್ ಫ್ರೆಂಡ್ಸ್, ಈಗ ತಾನೇ ದರ್ಶನ ಆಯಿತು, ಆರಾಮಾಗಿ ಕೂತಿದ್ದೀನಿ ನೋಡಿ. ಕ್ರೌಡ್ ಮಾತ್ರ, ವೆದರು ಸಖತ್ತಾಗಿದೆ, ದೇವಸ್ಥಾನ ಮಾತ್ರ ಸೂಪರ್ ಆಗಿದೆ. ನೋಡಿ, ಇವ್ರು ನಮ್ಮ ಬ್ರದರ್ಸ್ಗಳೆಲ್ಲ. ಹಾಯ್.
Hi, hello, good morning.
ಹೇಗಿತ್ತು ದರ್ಶನ?
ಎಲ್ಲ ಚೆನ್ನಾಗಿತ್ತು, ಫ್ರೀ ಆಗಿತ್ತು, ಎಲ್ಲ ಚೆನ್ನಾಗಿತ್ತು.
ಈಗ ಇನ್ನೊಬ್ರನ್ನ ಮಾತಾಡ್ಸೋಣ. ಹಾಯ್, ದರ್ಶನ ಎಲ್ಲ ಹೇಗಿತ್ತು?
ಸೆಲ್ಫಿ ಸ್ಟಿಕ್ಕು ಚೆನ್ನಾಗಿದೆ ಮಾತ್ರ, ಸೂಪರ್ ಪ್ಲೇಸ್. ಫೈನಲಿ ಪೂಜೆ ಎಲ್ಲ ಮುಗಿಸಿ, ದರ್ಶನ ಎಲ್ಲ ಮುಗಿಸಿ ಪ್ರಸಾದ ತಗೊಳಕ್ ಬರ್ತಿದ್ದೀವಿ. ಇವರು ವಿಜಯ್ ಕುಮಾರ್ ಅಂತ,
ಸ್ವಾಮಿ.
ಇವರು ಚಂದು, ಪವನ್. ಎಲ್ಲ ದರ್ಶನ ಸೂಪ್ ಚೆನ್ನಾಗಾಯ್ತಾ? ಮಾತಾಡೋ. ದರ್ಶನ ಹೇಗಾಯ್ತು?
ಮೂಕನಾಗಬೇಕು.
ಏ ಪ್ರಸಾದ, ಲಡ್ಡು. ರಾಯರ್ ಭಕ್ತರು ಫೋಟೋ ಎಲ್ಲ ತಗೊಂಡಿದ್ದಾರೆ. ಪ್ರಸಾದ, ದರ್ಶನ ಎಲ್ಲ ಮುಗಿದು ಈಗ ರೂಮಿಗೆ ತೆರಳಿದ್ದೀವಿ. ರಾಕೇಶ್ ಅವರು
ಡೋರ್ ಲಾಕ್ ಓಪನ್ ಮಾಡ್ತಿದ್ದಾರೆ.
ಇದೇ ರೂಮು ಕೇವಲ 1200ಕ್ಕೆ.
ನಿನ್ನೆ ಈ ರೂಮಿಗೆ ಕರ್ಕೊಂಡು ಪಕ್ಕದ ರೂಮಿಗೆ ಕರ್ಕೊಂಡು ಜಸ್ಟ್ ಮಿಸ್ ಆಗಿದ್ವಿ.
ಚೆನ್ನಾಗಿರೋ ಮಿಸ್ ಆಗಿದೆ.
ಇಲ್ಲ.
ಏ, ಪ್ಯಾಂಟ್ ಶರ್ಟ್ ಏನ್ ಬೇಡ, ಹಿಂಗೆ ನಡಿ.
ನೀವು ಓಡಾಡೋದ?
ಹ್ಞೂ.
ಈ ಮನೆ ಬಂದ್ಬಿಟ್ಟು ಅಪ್ಪಣ್ಣಾಚಾರ್ಯರ ಮನೆ. ಇಲ್ಲಿ ರಾಘವೇಂದ್ರ ಸ್ವಾಮಿಗಳು ವಿಶ್ರಾಂತಿ ಪಡೀತಿದ್ದ ಜಾಗ ಇದು.
ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರ.
ಈ ಸ್ಥಳ ಬಂದ್ಬಿಟ್ಟು ಮಂತ್ರಾಲಯದಿಂದ 20 ಕಿಲೋಮೀಟ್ರ್ ಇರೋ ಪಂಚಮುಖಿ ಆಂಜನೇಯ ದೇವಸ್ಥಾನ. ಇಲ್ಲಿ ಆಂಜನೇಯ ಸ್ವಾಮಿಗಳ ಪಾದ ನೋಡ್ಬೋದು ನೀವು. ಇಲ್ಲಿ ರಾಘವೇಂದ್ರ ಸ್ವಾಮಿಗಳು 13 ವರ್ಷ ಜಪ ತಪ ಮಾಡಿರೋ ಸ್ಥಳ ಇದು. ಈಗ ಊರಿಗೆ ಹೋಗ್ತಾ ಇದ್ದೀವಿ. ಬಾಯ್.